ಲೋ ಪುಟ್ಟಣಿ, ಬಾಪ ಬೇಗ, ಮಳೆ ಬತ್ತೈತೆ, ಮಳೆ ಬಂದ್ಬಿಡ್ತದೆ ಬಾ. ಆ, ಮೋಡ ಎಲ್ಲ ಕವ್ಕೊಂಡೈತೆ, ಏನ್ ಇನ್ನು ಆಟ ಆಡ್ಕೊಂಡು ನಿಂತಿದ್ಯಾ ಅಲ್ಲಿ?
ಏ ಇರಜ್ಜಿ, ಯಾವ ಮಳೆನೂ ಬರಲ್ಲ, ಏನು ಬರಲ್ಲ ಕಣೆ. ಏ, ಏ, ಇರು, ಆಟಾಡ್ಕೊ ಬರ್ತೀನಿ. ಏ, ಏನು ನೀನು ಯಾವಾಗ್ಲೂ ಆಟಾಡಕ್ಕೆ ಬಿಡುದಿಲ್ಲ.
ಬಾಪಲ, ಮೋಡ ಎಲ್ಲ ಕವ್ಕೊಂಡೈತೆ ಬಾಪ.
ನೀನು ಹೋಯ್ತಾ ಇರು, ನಾನ್ ಬರ್ತೀನಿ. ನಂಗೇನು ಮನೆ ದಾರಿ ಗೊತ್ತಿಲ್ವಾ? ಬರ್ತೀನಿ, ಹೋಗು ನೀನು. ಲೋ ಪಟಾಕಿ, ಪಟಾಕಿ, ಈ ಕಡೆ ಬರಲ್ಲ, ಇಲ್ಲೇನೆ.
ಅಯ್ಯಯ್ಯ, ಆ ವೈದನ್ ಯಾಕ್ಲ ಕರಿದಿ? ಆ ಏ, ಬಾಪ ಇನ್ನ ಓಮ.
ನೀನು ಹೋಯ್ತಾ ಇರು, ಬರ್ತೀನಿ, ಆಟಾಡ್ಕೊಂಡ್ ಬರ್ತೀನಿ. ಲೋ, ಆಟಾಡ್ಮ ಬಾಲ. ಬೇಡ ಕಣ್ಲಾ, ನಡಿ ಹೋಮ. ಆ, ಮಳೆ ಬರಂಗದ, ನೆನ್ಬಿಟ್ಟವ. ಆಮೇಲೆ ನೆಗಡಿ ಆಗೋಯ್ತದ ಗೊತ್ತೇ? ಆಮೇಲೆ ಮೂಗಲಿ ಗೊಣೆ ಸೊರ್ಸ್ಕೊ ತಿರುಗಾಡ್ಬೇಕಾಯ್ತದ ಕಣ್ಲಾ.
ಅಯ್ಯೋ, ಅದೇನ್ ಗೋಲ್ಡ್ ತಿಂದ ಬಾಬಾ ಈ ವೈಕ್ಲು. ಏ ಬರ್ರಿ ಇಬ್ರು. ಲಾ ಪಟಾಕಿ, ಹೇಳ ನಿಮ್ಮ ಅವನ್ಗೆ.
ಅಜ್ಜಿ, ಏನು ಹೇಳ್ಬೇಡ, ಹೋಯ್ತೀನಿ. ಎಲ್ಲ ಬೇಡ, ಇಲ್ಲ. ಅಜ್ಜಿ, ನೀ ಏನಿಲ್ಲ, ಆಮೇಲೆ ಬರುದಿಲ್ಲ. ನೀನು ಹೋದ್ರೆ ನಾನೇನ್ ತಟಕರ ಹೊಂಟೋಯ್ತೀನಿ.
ಥೂ ಕಾಳ್ಬೋಳಿ ಮಗ್ನೆ, ಅದೇನಂತ ಮಾತಾಡಿಯೋ. ಅಯ್ಯೋ ಶಿವನೇ, ಮಳೆ ಬಂದ್ಬಿಡ್ತಲ್ಲಪ್ಪ. ಹಸಿ ಸಿಸಿ. ಏ ಬರ್ರಿ ಇಬ್ರು, ಮಳೆ ಬರ್ತಾ ಇದಿಲ್ಲ. ಅಯ್ಯೋ, ನೆನಿತೀರ ಬರ್ರಲ್ಲ.
ಏ, ಮಳೆ ಬಂತು, ಮಳೆ ಬಂತು, ಮಳೆ ಬಂತು. ಚಮ್ತಕ ತಿಕ್ಕತಾಳಿ, ಚಮ್ತಕ ತಿಕ್ಕತಾಳಿ, ಚಮ್ತಕ ತಿಕ್ಕತಾಳಿ, ಚಮ್ತಕ ತಿಕ್ಕತಾಳಿ.
ಲಾ, ಬರಲ್ಲ, ಮಳೆ ನೆನಿಬೇಡ್ರಿ. ಅಯ್ಯೋ, ನಾನಂತೂ ಹೋಯ್ತೀನಿ, ಏನ ಮಾಡ್ಕೊಂಡು ಹಾಳು ಬಿದ್ದೋಗ್ರಿ. ಲೋ ಪಟಾಕಿ, ನಿಮ್ಮ ಅವ್ವ ಬತ್ತ.
ಏ, ನಮ್ಮ ಅವ್ವ ಬತ್ತಂತೆ, ಓಡ. ಲೋ ಆ, ಪುಟಾಣಿ, ಓಡು ಓಡು.
ಅಯ್ಯೋ ಅಕ್ಕ, ಅದೇನು ಹಿಂಗ್ ಮಳೆ ನೆನ್ಕೊ ಬರ್ತಾ ಇದೆಯಾ? ಅಯ್ಯೋ, ಬಾಯ್ ಬಲ್ಲಿ, ಓಡ್ ಬಲ್ಲಿ, ಬಿರ್ಬನ್ನೆ. ಅಲ್ಲಿ ಜರ್ಮನ್ ತಕ ಓಡು ಓಡು ಓಡು. ಅಯ್ಯೋ, ಕುತ್ಕೊಳ್ರಕ್ಕ, ಕುತ್ಕ. ಎಲ್ಗ್ ಹೋಗಿದ್ದೆ ಈ ಮಳೆಲಿ? ಅಯ್ಯೋ ಅಕ್ಕ, ನಮ್ಮ ತಾಟಕ್ಕೆ ಹೋಗಿದ್ನೆ, ಕಾಯೆಲ್ಲ ಬಿದ್ದಿದ್ದು, ಹಂಗೆ ಸೌದೆನೂ ಇರಲಿಲ್ಲ ಅಂದ್ಬಿಟ್ಟು ಆ, ಗರಿ ಅವನ್ನೆಲ್ಲ ಆಯ್ಕೊ ಬರಮ ಅಂತ ಹೋಗಿದ್ದೆ. ಅಯ್ಯೋ, ಇದು ಈ ಬೇರೆ ಬ ಇದು ಬೇರೆ ಬಂದ್ಬಿಟ್ಟು ಜೊತೆಗೆ ನಮ್ಮ ಪುಟಾಣಿ. ಅಯ್ಯೋ, ಬರ್ನೇವಲ್ಲ ಕಣಕ್ಕ, ಕೂಗಿ ಕೂಗಿ ಸಾಕಾಯ್ತು ನನಗಂತೂ.
ಇವರು ಆ ಗೌರಿ ಮಗ ಇಲ್ವೇ ಪಟಾಕಿ, ಹ್ಞೂ ಅವನು ಬೇರೆ ಕರೀತಾನ ಜೊತೆಗೆ ಕುಣಿಲಿ ಅಂತ. ಅದೇನು ಅದೇನು ಐಕ್ಲು, ಅಯ್ಯೋ ಕುಣ್ಕೊ ಕುಣ್ಕೊ ನಿಂತಿದ್ದ ಮಳೇಲಿ, ಎಳಕ ಬಂದೆ ಆಮೇಲೆ. ಅಲ್ಲ ಕಣಕ್ಕ, ಅವ್ರ ಅಪ್ಪ ಬೇರೆ ಮೊದಲೇ ತಿರುಗಿ ನೋಡಲ್ತೆ ಇವನ, ಇನ್ನು ಒಬ್ಬನೂ ಇಲ್ಲ ಇದಕ್ಕೆ ಹಿಂಗೆ ಮಾಡಿದ್ರೆ ಹೆಂಗಕ್ಕ ಹುಷಾರಾಗಿ ನೋಡ್ಕೊಳ್ರಕ್ಕ. ಅಯ್ಯೋ ಅಕ್ಕ ಸುಮ್ಮನಿರು, ಏ ನನ್ನ ಮೊಮ್ಮಗನ ನಂಗೆ ನೋಡ್ಕೊ ಗೊತ್ತಿಲ್ವೇ? ಅಯ್ಯೋ ಬಾರಕ್ಕ, ಕುಣಿತದ ಕಣ ಚಂಗ್ಳು ಬಿದ್ದೋಗದೆ. ಏದೇನಕ್ಕ ಹಿಂಗಾಡ ಹೇಳ್ತದಿದು? ಏನ್ಲ ಇದು? ಯಾರು ಕಲ್ಸ್ಕೊಟ್ರಕ್ಕ ಹಿಂಗಾಡ ಹೇಳ್ತದಲ್ಲ ಇವನು? ಈ ಸ್ಕೂಲ್ಗೆ ಹೋಯ್ತಾನಲ್ಲಕ್ಕ, ಅಲ್ಲೇ ಆಟ ಆಡ್ಕೊ ಪಾಟ ಆಡ್ಕೊ ಹೇಳ್ಕೊಡ್ತಾವೆ. ಬಾಲೈತಕ್ಕ ನೆನಿತೆ ಮಳೇಲಿ, ಈಗ ನೆಂದ್ರೆ ಸಾಕಲ್ಲ ನಿನ್ಗೆ? ಓ ನೆನಿತಾ ಇರು, ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೋಗಿ ಚುಚ್ಚಿಸ್ಕೊ ಬರ್ತೀನಿ. ಓ ಏನಕ್ಕ ಒಬ್ಳೇ ಇರಂಗಿದ್ದಿ? ಎಲ್ಲಾದ್ರೂ ಮಗ ಸೊಸೆ ಮೊಮ್ಮಗ ಎಲ್ಲ? ಅಯ್ಯೋ ಗಂಡು ಹೇಳ್ತೀನುವೆ, ಅವ್ರ ಅಕ್ಕನಿಗೆ ಹುಷಾರಿಲ್ವಂತ ಕಣಕ್ಕ, ಹೋಗೋರು ನೋಡ್ಕೊ ಬರ್ತೀನಿ ಅನ್ಬಿಟ್ಟು. ನೀವು ನನ್ನ ಮೊಮ್ಮಗ ಕಾಲೇಜ್ಗೆ ಹೋಗೋಣ ಕಣಕ್ಕ, ಇನ್ನೂ ಬರ್ಲಿಲ್ಲ. ಅಯ್ಯೋ ಈ ಮಳೆ ಅಂತೂ ಕೆಚ್ಚಿ ಕೆಡವತ್ತದ ಕಣಕ್ಕ. ಯಪ್ಪ ಯಪ್ಪ, ಅದು ಹೆಂಗಿರ್ಬೇಕು ಚಳಿ ಬೇರೆ. ಅಯ್ಯೋ ಹೋಗತ್ತಾಗೆ ಅಕ್ಕ ಬಾಯ್ಲಿ ನಂದೊಂದು ಸೀರೆ ಕೊಟ್ಟನು, ಉಟ್ಕೊಂಡ್ಬಿಟ್ಟು ಆಮೇಲೆ ಕೊಡುವಂತೆ ಮನೆ ತಕ ಹೋದ್ಮೇಲೆ ಬಾಯ್ಲಿ ಉಟ್ಕೊ ಬಾಯ್ಲಿ, ಏನು ಇಪ್ಪಟ್ಟಿ ನೆನ್ಬಿಟ್ಟಲ್ಲ ಬುಡಕ್ಕ. ಇನ್ನೇನು ಮಳೆ ನಿಲ್ಲಂಗದೆ, ಮನೆ ತಕ್ಕೆ ಹೋಯ್ತೀನಲ್ಲ, ಇನ್ಯಾಕೆ ಸೀರೆ, ಬೇಡ ಬಿಡು. ಅಕ್ಕ ಮತ್ತೆ ಇನ್ನೊಂದು ಗೊತ್ತಾಯ್ತು ನಿನಗೆ, ಈ ಬೋರಿ ಅವಳಲ್ಲ ಮಗನ ಮದುವೆ ಮಾಡ್ಕೊ ಬಂದವಳೆ ಕಣಕ್ಕ. ಏನಕ್ಕ ಲಗ್ನ ಪತ್ರಿಕೆನೂ ಕೊಡ್ಲಿಲ್ಲ ನಮ್ಗೇನು ಕೊಡ್ಲಿಲ್ಲ, ಊರವ್ರಿಗೂ ಒಂದು ಮಾತು ಹೇಳಿಲ್ವ ಹಂಗಾದ್ರೆ ಅವಳು? ಹಂಗೆ ಮದುವೆ ಮಾಡ್ಕೊ ಬಂದ್ಬಿಟ್ರೆ ಹಂಗವಳೆ ಕಣಕ್ಕ. ನಮ್ಮನೆಯವ್ರಿಗೆ ಒಬ್ರಿಗೆ ಹೇಳಿಲ್ಲ, ಯಾವ ಎಲ್ಲ ಬರೀ ನಿನ್ನ ಕಡೆ ಇದ್ರಂತೆ ಕಣಕ್ಕ, ನಮ್ಮ ಊರವ್ರಿಗೆ ಒಬ್ರಿಗೆ ಹೇಳಿಲ್ಲ ನೋಡೋಳು. ಅವಳು ಸರಿಯಾದವಳು ಕಣ ಹಾಕಕ್ಕ, ಕರಿಬೇಕಾನೆ ಒಬ್ರನಾರ ಊರಿ ಜೊತೆಗಿರೋರು ಕರಿ ಕರಿಕಿಲ್ವ ಅವಳು? ಓ ನೋಡ್ದೆ ಗುಟ್ನಲ್ಲ ಮತ್ತೆ ಮಾಡೋಳು ಮಗಂದ. ಅಯ್ಯೋ ಅಕ್ಕ ಅದೇನು ಕೇಳಿಯೇ, ಈಗ ಬಂದಿದ್ದ ದಿನದಿಂದಾನೇ ಶುರು ಮಾಡೋಳು ಕಣಕ್ಕ ಅವಳು ಆಟವಾ. ಅಯ್ಯೋ ಪಾಪ ವೈದ್ಲಿಗೆ ಒಸಿ ಎಲ್ಲ ಒಸಿ ಹಿಂಸೆ ಕೊಟ್ಟಳು ಇವಳು ತಾಯಿ, ಬೀದ್ ಬೀದಿಲ್ಲ ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡ್ತಾಳೆ ಕಣಕ್ಕ ಪಾಪ ವೈದ್ಲಿಗೆ. ಹೌದಕ್ಕ? ಅಯ್ಯೋ ಪಾಪಚ್ಚಿ, ಅವರಪ್ಪನವೇ ಅವ್ರ ಅವ್ವನವಾದರೂ ನೋಡ್ಬಿಟ್ಟು ಮಾಡ್ಬೇಕಾಯ್ತು ಕಣಕ್ಕ. ಊರೊಳಗೆ ಬಂದು ಯಾರನ್ನ ಒಂಚೂರು ವಿಚಾರಿಸಕ್ಕಿಲ್ವ ಅವರು? ಅಯ್ಯೋ ಅಕ್ಕ, ಅವ್ರ ಹೊಟ್ಟೆಯವ್ರನ್ನ ಸೇರ್ಸೋದಿಲ್ಲ ಕಣಕ್ಕ. ನೋಡು ಬಂದೊಂದು ವಾರ ಆಗದೆ ಬರ್ರಿ ಅಂತ ಇವಳು ಕರ್ದಿಲ್ಲ, ಅವರು ಬರಲಿಲ್ಲ. ಪಾಪ ಒಸಿನ ಅರಳುತ್ತಲ್ಲ ಹುಡುಗಿ, ಏನು ಮಾಡಿದ್ರು ತಪ್ಪು. ಅಯ್ಯೋ ಕೆಟ್ಟ ಕೆಟ್ಟಾಗೆ ಬೈತಾಳೆ ಕಣಕ್ಕ ಪಾಪ ವೈದ್ಲಿಗೆ. ಏ ಓ ಹಂಗಕ್ಕ, ಅಯ್ಯೋ ಏನು ನಿಮಿಷ ಕೊಟ್ಟ ಇವಳು ಪಾಪಚ್ಚಿ. ಇವ್ರ ಹೆಣ್ಮಕ್ಳಿಗೆ ಕೊಟ್ಬಿಟ್ಟಿದ್ರೆ ಹಿಂಗೆ ಸುಮ್ಮನಾಗ್ಬಿಡೋಳೆ.
ಅಯ್ಯೋ, ಯಾರ ಹತ್ರವೇ ಮಾ ಯಾರ ಹತ್ರನೂ ಮಾತಾಡ್ಕೊ ಬಿಡಲ್ದು. ಅಯ್ಯೋ, ಸುಮ್ಮನೆ ಹೋಗಿದ್ದೆ ಕಣಕ್ಕ. ಬೆಳಗ್ಗೆ ಹೋಗಿದ್ದೆ ಹೋಗಿದ್ನೆ ಹೆಂಗಿದ್ದಾಳೆ ನೋಡ್ಕೊಬರ್ಮ, ಮದುವೆಗನ ಬರ ಹೇಳಿಲ್ಲ, ಹೆಣ್ಣು ಹೆಂಗಿದ್ದದ್ ನೋಡ್ಕೊಬರ್ಮ ಅಂತ ಹೋಗಿದ್ನೆ. ಅಯ್ಯೋ, ಏನು ಅಣಗಿಸ್ತಾಳೆ ಕಣಕ್ಕ, ಕರ್ಗವಳೆ ಹಂಗವಳೆ ಹಿಂಗವಳೆ ಅಂತ ಅಣಗಿಸ್ತಾಳೆ. ಅಯ್ಯೋ ಪಾಪಚ್ಚೆ ಒಯ್ದ್ಲು. ಆಮೇಲೆ ನಮ್ಮ ತವನು ಮಾತಾಡ್ಸ್ಕೊಡಲ್ಲು. ಓ, ಮಾತಾಡಕ್ ಬಂದ್ರಪ್ಪ ಒಯ್ದ್ಲು, ಬೈದ್ ಬೈದ್ ಕಳಿಸ್ತಾಳೆ ಕಣಕ್ಕ. ಅಯ್ಯೋ, ನಾನು ಹಂಗೂ ಬೈದೆ ಕಣಕ್ಕ. ಏ ಸುಮ್ಮನೀರು ಬರಕ್ಕದು ಏನಂಗಲ್ಲ ಮಾತಾಡಿ ನೀನು ಅಂತ. ಅಯ್ಯೋ ಬಾರಕ್ಕ, ಅವಳನ್ನ ಕೇಳ್ಬಿಟ್ಟಾಳ ಬಾ. ಏನೋಳೆ ಬಿತ್ರಿ ಆಡ್ದಂಗೆ ಆಡ್ತಾಳೆ.
ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.